ಗಣರಾಜ್ಯೋತ್ಸವದ ಧ್ವಜಾರೋಹಣ. ಯಾರು ಮಾತನಾಡಬಾರ್ದು.
ಭೂದೇವಿಯ ಪುಟ್ಟ ಗಣಪ ಮಣಿಯೇ, ಗಂಧದ ಚಂದದ ಮಣ್ಣಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಮಾನ್ಯರೇ, ಗಣರಾಜ್ಯೋತ್ಸವದ ಕವಾಯತಿನಲ್ಲಿ ಒಟ್ಟು ಹದಿನೇಳು ತುಕಡಿಗಳು ಭಾಗವಹಿಸಿದ್ದು, ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ರಾಷ್ಟ್ರೀಯ ಹಬ್ಬಗಳ ಆಕರ್ಷಣೆ ಕವಾಯತ್. ಈ ಕವಾಯತ್ ವೀಕ್ಷಣೆಗಾಗಿ ಮಾನ್ಯ ಕವಾಯತ್ಗಳನ್ನ ವೀಕ್ಷಣೆ ಮಾಡಲಿಕ್ಕೆ ತೆರೆದ ವಾಹನದಲ್ಲಿ ತೆರಳುತ್ತಿದ್ದಾರೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಬಾಗಲ
ಅನುಶ್ರೀ ಇವರ ನೇತೃತ್ವದಲ್ಲಿ, ಎಸ್ I ಅವರ ನೇತೃತ್ವದಲ್ಲಿ
ಸರ್ಕಾರಿ ಪ್ರಥಮ ದರ್ಜೆ ಸದ್ಯದಲ್ಲೇ ಪಥ ಸಂಚಲನವನ್ನು ನಡೆಸಲಿಕ್ಕೆ ಅನುಮತಿಯನ್ನು ಪಡೆಯಲಿದ್ದಾರೆ.
ಬಾಗಲಕೋಟೆ ಶ್ರೀ ಮಂಜುನಾಥ್ ಮಚ್ಚಪ್ಪನವರ್ ಸಬ್ ಇನ್ಸ್ಪೆಕ್ಟರ್ ಅಬಕಾರಿರವರ ನೇತೃತ್ವದಲ್ಲಿ ಸಾಗ್ತಾ ಇದೆ.
ಈಗ ಧ್ವಜದ ಮುಂದೆ ಬರ್ತಾ ಇರುವಂತಹ ತಂಡ ಗೃಹ ರಕ್ಷಕ ದಳ Bagalkot, M H Farooqui unit officer ನೇತೃತ್ವದಲ್ಲಿ. ಜೋರಾಗಿ ಚಪ್ಪಾಳೆ ಬರಲಿ, ಯಾಕೆಂದ್ರೆ ಇದು ನೋಡುಗರಿಗೆ ಹಬ್ಬ, ಇದು ಕಣ್ಣಿಗೆ ಹಬ್ಬ ಇದು. ಆ ರೀತಿಯಾಗಿ ನಮ್ಮ ಎಲ್ಲ ತಂಡಗಳು ಕೂಡ ಅತ್ಯುತ್ತಮವಾಗಿ ಪರೇಡ್ನಲ್ಲಿ ಭಾಗವಹಿಸ್ತಾ ಇದೆ.
ಅಭಿನಂದನಾಪರ ಚಪ್ಪಾಳೆಯೊಂದಿಗೆ ನಾವು ಕೂಡ ಸಮ್ಮಿಲನಗೊಳ್ಳೋಣ. ಇದೀಗ ವೇದಿಕೆಯ ಮುಂದೆ ಅರಣ್ಯ ಇಲಾಖೆ Shri Ravikumar V Chavan, Deputy Range Forest Officer ಅವರ ನೇತೃತ್ವದಲ್ಲಿ,
ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು Parashuram Lamane district fire officer ಅವರ ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ಪರೇಡ್ನಲ್ಲಿ ಭಾಗವಹಿಸ್ತಾ ಇದೆ ಧ್ವಜದ ಮುಂದೆ.
N C C senior division thirty seven Karnataka ನೇತೃತ್ವದಲ್ಲಿ.
ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢ ವಿಭಾಗ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ಸ್ ಕೀರ್ತಿ ಶಿಪ್ರಾದ್ ಇವರ ನೇತೃತ್ವದಲ್ಲಿ.
ವಿಶೇಷವಾದಂತಹ ಆಕರ್ಷಣೆ ಮಾಜಿ ಸೈನಿಕರ ತಂಡ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗೌರವ ಸುಬೇದಾರ್ ಮೇಜರ್ ಶ್ರೀ ಗದಿಗಪ್ಪ ಅರ್ಕೆರಿರವರ ನೇತೃತ್ವದಲ್ಲಿ.
ಜೋರಾಗಿ ಚಪ್ಪಾಳೆ ಬರಲಿ. ಚಪ್ಪಾಳೆ ನಿರಂತರವಾಗಿದ್ದರೆ ಒಳ್ಳೆಯದಾಗುತ್ತೆ.
ಪ್ರತಿಭಾನ್ವಿತ ಎಸ್ಸಿ ಎಸ್ಟಿ ಬಾಲಕಿಯರ ವಸತಿ ಪ್ರೌಢಶಾಲೆ ಬಾಗಲಕೋಟೆ ಕುಮಾರಿ ಸುಷ್ಮಿತಾ ಅಕಲ್ವಾಡಿ ಇವರ ನೇತೃತ್ವದಲ್ಲಿ.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮುಚಖಂಡಿ ಭಾರತ್ ಸೇವಾದಳ ಘಟಕ ಕುಮಾರಿ ಪ್ರಿಯಾ ಮಾದಪ್ಪನವರಿವರ ತಂಡ.
ಕಸ್ತೂರಬಾ ಬಾಲಿಕೆಯರ ವಸತಿ ಶಾಲೆ ಕಲಾಂಪುರಾಸಿ ಭಾರತ ಸೇವಾದಳ ಘಟಕ ಬಾಗಲಕೋಟೆ ಕುಮಾರಿ ರಕ್ಷಿತಾ ಬೊಮ್ಮನಿಗೆರವರ ನೇತೃತ್ವದಲ್ಲಿ.
ಇದೇ ಪ್ರಥಮ ಬಾರಿ ಆದರ್ಶ ವಿದ್ಯಾಲಯ ನವನಗರ ತಂಡ ಸೇವಾದಳದ ಘಟಕದೊಂದಿಗೆ ಶ್ರದ್ಧಾ ಹಳ್ಳೂರಿವರ ನೇತೃತ್ವದಲ್ಲಿ ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದೆ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ನವನಗರ ಬಾಗಲಕೋಟೆ ರೇಂಜರ್ಸ್ ದಳ ಜ್ಯೋತಿ ಕೋಟಿಕಲ್ ರವರ ನೇತೃತ್ವದಲ್ಲಿ.
ಧ್ವಜದ ಮುಂದೆ ಬರುತ್ತಿರುವಂತಹ ತಂಡ ರೇಂಜರ್ಸ್ ದಳ ಜ್ಯೋತಿ ಕೋಟಿಕಲ್ ಇವರ ನೇತೃತ್ವ.
ಬಲಿದಾನದ ಫಲವಾಗಿ ನಮ್ಮ ಭಾರತ ದೇಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಸಂಕೋಲೆಯಿಂದ ಮುಕ್ತಿ ಹೊಂದಿತು. ನಮ್ಮ ದೇಶ ಆವತ್ತು ಸ್ವತಂತ್ರ ರಾಷ್ಟ್ರವಾಯಿತು. ಸ್ವಾತಂತ್ರ್ಯದ ಸಂಭ್ರಮದೊಂದಿಗೆ ದೇಶಕ್ಕೆ ಪ್ರತ್ಯೇಕ ಸಂವಿಧಾನ ರಚಿಸುವ ಅಗತ್ಯತೆ ಮನಗಂಡು ಸಂವಿಧಾನ ರಚನೆಯ ಪ್ರಕ್ರಿಯೆಗಳು ಪ್ರಾರಂಭವಾದವು. ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಸಂವಿಧಾನ ಕರಡು ರಚನಾ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಕಾರ್ಯಕ್ಕೆ ಚಾಲನೆ ದೊರೆಯಿತು. ಈ ಮಹಾನ್ ಮೇಧಾವಿಗಳ ಸತತ ಅಧ್ಯಯನ, ಚರ್ಚೆಗಳ ಅವಿರತ ಶ್ರಮದ ಫಲವಾಗಿ ಭಾರತದ ಸಂವಿಧಾನ ರಚನೆಗೊಂಡು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂದಿತು. ಭಾರತ ಗಣರಾಜ್ಯವಾಗಿ ದೇಶದೊಳಗಿದ್ದ ಎಲ್ಲ ರಾಜ್ಯಗಳು, ಸಂಸ್ಥಾನಗಳು ವಿಲೀನಗೊಂಡು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಏಕ ಸಂವಿಧಾನದಡಿ ಬೃಹತ್ ಗಣತಂತ್ರ ಭಾರತ ಉದಯವಾಯಿತು. ರಾಷ್ಟ್ರ ಕಟ್ಟುವ ಕಾರ್ಯದಲ್ಲಿ ತ್ಯಾಗ, ಬಲಿದಾನ, ಪ್ರಾಣಾರ್ಪಣೆ ಮಾಡಿದ ಅಸಂಖ್ಯಾತ ದೇಶಭಕ್ತರನ್ನು.